ಶತಮಾನ ಕಂಡ ಮೈಸೂರು ಶ್ರೀರಾಮಕೃಷ್ಣ ಆಶ್ರಮವನ್ನ ಇದೀಗ ಒಂದು ಸಂಕ್ಷಿಪ್ತ ಅವಲೋಕನದಲ್ಲಿ ಕಣ್ತುಂಬಿಕೊಳ್ಳುವ, ಮನ ತುಂಬಿಕೊಳ್ಳುವ ಹೊತ್ತು. Sri Ramakrishna Ashrama 100 years. We are now going to watch a video presentation.
1892 November ಮೈಸೂರಿನ ಇತಿಹಾಸದಲ್ಲಿ ಒಂದು ಮಹತ್ತರ ಮೈಲಿಗಲ್ಲು. ಅಂದಿನ ದಿವಾನ್ ಶೇಷಾದ್ರಿ ಅಯ್ಯರ್ ಅವರ ಆಹ್ವಾನಕ್ಕೆ ಸ್ಪಂದಿಸಿ ಸ್ವಾಮಿ ವಿವೇಕಾನಂದರು ಮೈಸೂರಿಗೆ ಆಗಮಿಸಿದರು. ದಿವಾನರ ಮೂಲಕ ಅಂದಿನ ಮಹಾರಾಜರಾದ ಶ್ರೀ ಚಾಮರಾಜ ಒಡೆಯರ್ ರವರ ಭೇಟಿ ಮಾಡಿದರು. ಸ್ವಾಮೀಜಿ ಮತ್ತು ಮಹಾರಾಜರ ನಡುವೆ ಆಳವಾದ ಆತ್ಮೀಯತೆ ಬೆಳೆಯಿತು. ಅಮೆರಿಕ ಚಿಕಾಗೋ ಧರ್ಮ ಸಮ್ಮೇಳನಕ್ಕೆ ತೆರಳಲು ಮೈಸೂರು ಸಂಕಲ್ಪ ಭೂಮಿಯಾಯಿತು. ಮಹಾರಾಜರು ಸ್ವಾಮೀಜಿ ಅಮೆರಿಕಾಗೆ ತೆರಳಲು ಅಪಾರ ಆರ್ಥಿಕ ನೆರವು ನೀಡಿದರು. ಇದೆಲ್ಲದರ ಪರಿಣಾಮವಾಗಿ ಸ್ವಾಮೀಜಿ ಅಭಿಮಾನದಿಂದ ಹೇಳುತ್ತಾರೆ, ಭವಿಷ್ಯದಲ್ಲಿ ಮೈಸೂರು ನನ್ನ ಪ್ರಬಲ ಕಾರ್ಯಕ್ಷೇತ್ರವಾಗುವುದು. ನಂತರ ಶ್ರೀರಾಮಕೃಷ್ಣರ ನೇರ ಶಿಷ್ಯರಾದ ಸ್ವಾಮಿ ರಾಮಕೃಷ್ಣಾನಂದಜಿ, ಸ್ವಾಮಿ ಬ್ರಹ್ಮಾನಂದಜಿ, ಸ್ವಾಮಿ ಶಿವಾನಂದಜಿ, ಸ್ವಾಮಿ ವಿಜ್ಞಾನಾನಂದಜಿ ಮೈಸೂರಿಗೆ ಆಗಮಿಸಿ ಸ್ವಾಮಿ ವಿವೇಕಾನಂದರ ಭವಿಷ್ಯವಾಣಿಗೆ ಪುಷ್ಟಿ ನೀಡಿದರು. 11 ಜೂನ್ 1925 ದಿವಾನ್ ರಸ್ತೆಯಲ್ಲಿ ರತ್ನವಿಲಾಸ್ ಎಂಬ ಮನೆಯಲ್ಲಿ ಶ್ರೀರಾಮಕೃಷ್ಣ ಆಶ್ರಮ ಆರಂಭವಾಯಿತು. ಪರಮಪೂಜ್ಯ ಸ್ವಾಮಿ ಸಿದ್ದೇಶ್ವರಾನಂದಜಿ ಅದರ ಪ್ರಥಮ ಅಧ್ಯಕ್ಷರಾದರು. ತಮ್ಮ ವಿದ್ಯಾರ್ಥಿ ಜೀವನದಿಂದಲೇ ಕುವೆಂಪು ಶ್ರೀರಾಮಕೃಷ್ಣ ಆಶ್ರಮದ ಪ್ರಭಾವಕ್ಕೆ ಒಳಗಾದರು. ಸ್ವಾಮಿ ಸಿದ್ದೇಶ್ವರಾನಂದಜಿ ಅವರ ಮಾರ್ಗದರ್ಶನ ಮತ್ತು ಪ್ರೇರಣೆಗೆ ಒಳಗಾಗಿ ಮುಂದೆ ಆಶ್ರಮವು ಕುವೆಂಪು ಅವರ ಶ್ರದ್ಧೆಯ ಆಶ್ರಯ ತಾಣವಾಯಿತು. ಫೆಬ್ರವರಿ 1931 ಶ್ರೀ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರು ಔದಾರ್ಯದಿಂದ ಆಶ್ರಮಕ್ಕೆ ಈಗ ನಾವು ನೋಡುವ ಯಾದವಗಿರಿಯಲ್ಲಿ 2 ಎಕರೆ ಜಾಗ ನೀಡಿದರು. ಮಹಾರಾಜರ ಸಹಾಯವು ಆಶ್ರಮಕ್ಕೆ ನಿರಂತರವಾಗಿತ್ತು. ಅಲ್ಲಿ ಆಧ್ಯಾತ್ಮಿಕ ತತ್ವಗಳನ್ನು ಅಧ್ಯಯನ ಮಾಡುವ ಆಸಕ್ತರ ಸ್ಟಡಿ ಸರ್ಕಲ್ ಕಾರ್ಯಾರಂಭ ಮಾಡಿತು. 1950ರಲ್ಲಿ ಸ್ವಾಮಿ ಮಾಧವಾನಂದಜಿ ಮಹಾರಾಜರು ಆಶ್ರಮದ ಮಂದಿರವನ್ನು ಉದ್ಘಾಟಿಸಿದರು. ಹೀಗೆ ಮೈಸೂರಿನ ಶ್ರೀರಾಮಕೃಷ್ಣ ಆಶ್ರಮವು ಒಂದು ಶ್ರದ್ಧೆಯ ಭಕ್ತಿಯ ಕೇಂದ್ರವಾಯಿತು. 1953ರಲ್ಲಿ ಶಿಕ್ಷಣ ಕ್ಷೇತ್ರದ ಸೇವೆಯ ಪ್ರತೀಕವಾಗಿ ಶ್ರೀರಾಮಕೃಷ್ಣ ವಿದ್ಯಾಶಾಲೆಯು ಸ್ಥಾಪನೆಯಾಯಿತು.
ಇಂದಿಗೂ ಈ ಶಾಲೆಯು ಉನ್ನತ ಮಟ್ಟದ ಸಾಂಸ್ಕೃತಿಕ ಮೌಲ್ಯಗಳನ್ನು ಮಕ್ಕಳ ವ್ಯಕ್ತಿತ್ವದಲ್ಲಿ ಬೆಳೆಸುವ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಯಾಗಿದೆ. 1974ರಲ್ಲಿ ರಾಮಕೃಷ್ಣ ನೈತಿಕ ಮತ್ತು ಆಧ್ಯಾತ್ಮಿಕ ಶಿಕ್ಷಣ ಸಂಸ್ಥೆ ರಿಮ್ಸೆ ಸ್ಥಾಪನೆಯಾಯಿತು. ಈ ಸಂಸ್ಥೆಯು ದಿವ್ಯತ್ರಯರ ಆಧ್ಯಾತ್ಮಿಕ ಸಂದೇಶಗಳ ಪ್ರಚಾರ ಕೇಂದ್ರವಾಯಿತು. ಜ್ಞಾನ ಪ್ರಚಾರವನ್ನು ಪ್ರಮುಖ ಧ್ಯೇಯವಾಗಿಸಿಕೊಂಡು ಮೈಸೂರು ಶ್ರೀರಾಮಕೃಷ್ಣ ಆಶ್ರಮವು ತನ್ನದೇ ಆದ ಪ್ರಕಾಶನ ವಿಭಾಗವನ್ನು ಆರಂಭ ಮಾಡಿತು. ಇಲ್ಲಿಂದ ಸುಮಾರು 500 ಕನ್ನಡ ಪುಸ್ತಕಗಳು ಪ್ರಕಟಗೊಂಡು ಲೋಕಾರ್ಪಣೆಯಾಗಿವೆ. ಕನ್ನಡ ಆಧ್ಯಾತ್ಮಿಕ ಮಾಸಪತ್ರಿಕೆಯಾದ ವಿವೇಕ ಪ್ರಭಾ ಇಸವಿ 2000ದಿಂದ ಪ್ರಕಟವಾಗುತ್ತಿದೆ. ಶ್ರೀರಾಮಕೃಷ್ಣರ, ಶ್ರೀಮಾತೆ ಶಾರದಾದೇವಿಯವರ ಮತ್ತು ಸ್ವಾಮಿ ವಿವೇಕಾನಂದರ ದಿವ್ಯ ಸಂದೇಶಗಳನ್ನು ಸಮಾಜಕ್ಕೆ ತಲುಪಿಸುತ್ತಿದೆ. ಸಾಮಾಜಿಕ ಸೇವೆಯ ಯೋಜನೆಗಳಾದ ಜ್ಞಾನವಾಹಿನಿ, ವಿವೇಕ ಶಿಕ್ಷಣ, ಗದಾಧರ ಅಭ್ಯುದಯ ಪ್ರಕಲ್ಪ, ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶಗಳಲ್ಲಿ ಸೇವಾ ಮಂದಿರಗಳ ಮುಖಾಂತರ ಸಮಾಜದ ಏಳಿಗೆಗೆ ಆಶ್ರಮವು ನಿರಂತರವಾಗಿ ಪರಿಶ್ರಮಿಸುತ್ತಿದೆ. ಈ 100 ವರ್ಷಗಳ ಸೇವೆಯ ಕೇಂದ್ರೀಕೃತ ಫಲಿತಾಂಶವಾಗಿ ಸ್ವಾಮಿ ವಿವೇಕಾನಂದ ಸಾಂಸ್ಕೃತಿಕ ಯುವ ಕೇಂದ್ರ ವಿವೇಕ ಸ್ಮಾರಕ ಸ್ವಾಮೀಜಿಯವರು ಮೈಸೂರಿನಲ್ಲಿ ತಂಗಿದ್ದ ನಿರಂಜನ ಮಠದ ಜಾಗದಲ್ಲಿಯೇ ನಿರ್ಮಾಣಗೊಳ್ಳುತ್ತಿದೆ. ಮೈಸೂರು ಸ್ವಾಮಿ ವಿವೇಕಾನಂದರ ಸಂಕಲ್ಪ ಭೂಮಿಯಾಗಿ ಶ್ರೀರಾಮಕೃಷ್ಣ ಆಶ್ರಮವು ಸಾಕಾರಗೊಂಡಿತು. ರಾಜಮನೆತನದ ಪೋಷಣೆ, ಪ್ರೋತ್ಸಾಹಗಳನ್ನು ಪಡೆದು ಅಸಂಖ್ಯಾತ ಭಕ್ತರ ಶ್ರದ್ಧೆ, ಹಾರೈಕೆಗಳಿಂದ ರೂಪುಗೊಂಡು 10 ಜನ ಅಧ್ಯಕ್ಷ ಸ್ವಾಮೀಜಿಯವರು ಮತ್ತು ಅನೇಕ ಸನ್ಯಾಸಿಗಳ ನಿಸ್ವಾರ್ಥ ಸೇವೆ ಮತ್ತು ಮಾರ್ಗದರ್ಶನದ ಪುಣ್ಯ ಫಲದಿಂದ 100 ವರ್ಷಗಳನ್ನು ಪೂರ್ಣಗೊಳಿಸಿರುವ ಶ್ರೀರಾಮಕೃಷ್ಣ ಆಶ್ರಮವು ಸ್ವಾಮಿ ವಿವೇಕಾನಂದರ ದರ್ಶನ ಶಕ್ತಿಯನ್ನು, ಧೀರವಾಣಿಯನ್ನು ಜನಮಾನಸದಲ್ಲಿ ಬಿತ್ತಿ ಬೆಳೆಯುತ್ತಿದೆ. ಜಾತಿ, ಮತ, ಕುಲ, ಗೋತ್ರ ಯಾವುದನ್ನು ಪರಿಗಣಿಸದೆ ಸಮಾಜದ ಎಲ್ಲಾ ಜನರ ಏಳಿಗೆಗೆ ಸೇವೆ ಮಾಡುತ್ತಾ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಎಂಬ ಧ್ಯೇಯವನ್ನು ಸಾಕ್ಷಾತ್ಕರಿಸುವ ನಿಟ್ಟಿನಲ್ಲಿ ಮೈಸೂರಿನ ಶ್ರೀರಾಮಕೃಷ್ಣ ಆಶ್ರಮವು ನಿರಂತರವಾಗಿ ಕಾರ್ಯ ಮಾಡುತ್ತಿದೆ.
ಈ ಐತಿಹಾಸಿಕ ಸಂದರ್ಭದಲ್ಲಿ ಆಶ್ರಮದಲ್ಲಿ ಸೇವೆ ಸಲ್ಲಿಸಿದ ಹಾಗೂ ಸಲ್ಲಿಸುತ್ತಿರುವ ಸನ್ಯಾಸಿಗಳಿಗೆ, ಭಕ್ತರಿಗೆ, ಸ್ವಯಂ ಸೇವಕರಿಗೆ ಹಾಗೂ ಹಿತೈಷಿಗಳಿಗೆ ಅಭಿನಂದನೆ ಪೂರ್ವಕವಾಗಿ ನಾನು ಆಶೀರ್ವದಿಸುತ್ತೇನೆ.
I congratulate Swami Muktidananda ji and other monastic members, students and faculties of the Vidyashala, alumni, devotees, and all others associated with Ramakrishna Ashrama Mysore on this momentous occasion.
ಮೈಸೂರಿನಲ್ಲಿ ಕಳೆದ 100 ವರ್ಷಗಳಿಂದ ಬೆಳೆದು ಬಂತಹ ರಾಮಕೃಷ್ಣ ವಿವೇಕಾನಂದ ಈ ಭಾವ ಆಂದೋಲನ ಇದು ನಿಜವಾಗಿ ಅತ್ಯಂತ ಸಮರ್ಪಕವಾಗಿ ಸರ್ವಜಿತ ಜನಹಿತ ಬಯಸುವಂಥದ್ದು. ಈ ಒಂದು ಸೇವಾ ಕೈಂಕರ್ಯ ಸಾಧ್ಯ ಆಗ್ಬೇಕು ಅಂತ ಆದ್ರೆ ನಮ್ಗೆ ನೂರಾರು ಭಕ್ತರು, ಹಿತೈಷಿಗಳು, ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಇದಕ್ಕೆ ಕಾರಣೀಕೃತರು. ಆದ್ರಿಂದ ಅವರೆಲ್ಲರಿಗೂ ಕೂಡ ದೇವತ್ರವರು ವಿಶೇಷ ಕೃಪೆ ಮಾಡ್ಲಿ. ಅವರೆಲ್ಲರಿಗೂ ಕೂಡ ನಮ್ಮ ಆಶ್ರಮದ ಪರವಾಗಿ ಕೃತಜ್ಞತೆಯನ್ನು ಕೂಡ ನಾವು ಸಲ್ಲಿಸ್ತೇವೆ.